ಚಳಿಗಾಲದಲ್ಲಿ ತಿನ್ನಲೇಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ಗಳಿಂದ ಮಾಡಿರುವಂಥ ಸ್ಪೆಷಲ್ ಮತ್ತು ಸೀಕ್ರೆಟ್ ಲಡ್ಡು ಇದು. ಇದನ್ನು ಪ್ರತಿದಿನ ಒಂದು ತಿಂದರೆ ನಮ್ಮ ಬೋನ್ಸ್ ಗಟ್ಟಿಯಾಗೋದ್ರ ಜೊತೆಗೆ ನಾವು ಕೂಡ ಹೆಲ್ದಿ ಆಗಿರ್ತೀವಿ. ಹಲೋ ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಪ್ರೇಮಶಂಕರ್. ಬನ್ನಿ ಈಗ ಅಡುಗೆ ಮಾಡೋಣ. ಆದರೆ ಇದೇ ಫಸ್ಟ್ ಟೈಮ್ ಈ ಚಾನಲ್ ವಿಡಿಯೋ ನೋಡ್ತಾ ಇದ್ದರೆ ಈ ರೀತಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಅನ್ನೋದನ್ನು ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಟೈಮ್ ಪೋಸ್ಟ್ ಮಾಡಿರುವಂಥ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇಲ್ಲಿ ನಾನು ಕೆಲವೊಂದು ಡ್ರೈ ಫ್ರೂಟ್ಸ್ಗಳನ್ನು ತೊಗೊಂಡಿದ್ದೀನಿ. ಕಲ್ಲಂಗಡಿ ಮತ್ತು ಕುಂಬಳಕಾಯಿ ಬೀಜ, ಬಾದಾಮು, ಶೇಂಗಾ, ಗಸಗಸೆ, ಅಗಸೆ ಬೀಜ, ಎಳ್ಳು, ಅದರಲ್ಲೂ ಬಿಳಿ ಎಳ್ಳನ್ನು ತೊಗೊಂಡಿದ್ದೀನಿ. ಚಳಿಗಾಲದಲ್ಲಿ ಎಳ್ಳನ್ನು ತಿನ್ನಲೇಬೇಕು. ಹಾಗೆ ಒಣ ಕೊಬ್ಬರಿ ಮತ್ತು ಮಖಾನ, ಇದನ್ನು ಕಮಲದ ಬೀಜ ಅಂತ ಕೂಡ ಕರೀತಾರೆ, ಜೊತೆಗೆ ಬೆಲ್ಲ. ಟೋಟಲ್ ಆಗಿ ಹತ್ತು ಇಂಗ್ರೀಡಿಯೆಂಟ್ಸ್ಗಳು ಇದ್ದಾವೆ. ಈಗ ಇದ್ರ ಪ್ರೋಸೆಸ್ನ ಸ್ಟಾರ್ಟ್ ಮಾಡೋಣ. ಆ್ಯಕ್ಚುಲಿ ಈ ಎಲ್ಲ ಇಂಗ್ರೀಡಿಯೆಂಟ್ಸ್ಗಳು ಕೂಡ ನಮ್ಮ ಹೆಲ್ತಿಗೆ ತುಂಬ ಅಂದರೆ ತುಂಬಾ ಉಪಯೋಗ ಕೊಡ್ತವೆ. ಇಲ್ಲಿ ನಾನು ಒಂದೊಂದಾಗಿ ಇಂಗ್ರೀಡಿಯೆಂಟ್ಸ್ಗಳನ್ನು ಈ ರೀತಿ ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಜಸ್ಟ್ ಒಂದು ಎರಡೆರಡು ನಿಮಿಷ ಈ ರೀತಿ ಹುರ್ಕೋಬೇಕು. ಅಂದರೆ ಇದರಲ್ಲಿ ಇರುವಂಥ ತೇವಾಂಶ ಹೋಗಬೇಕು. ಯಾಕೆ ಅಂದರೆ ಇದನ್ನು ಸ್ವಲ್ಪ ಜಾಸ್ತಿ ದಿನ ಕೂಡ ಇಟ್ಕೊಂಡು ತಿನ್ಬೋದಲ್ವ. ಈ ರೀತಿ ಫ್ರೈ ಮಾಡಿದ್ರೆ ಟೇಸ್ಟು ಚೆನ್ನಾಗಿರುತ್ತೆ, ಜೊತೆಗೆ ತುಂಬ ದಿನ ಕೂಡ ಇಟ್ಕೊಂಡು ತಿನ್ಬೋದು. ಅಗಸೆ ಬೀಜ, ಎಳ್ಳು ಮತ್ತು ಗಸಗಸೆ ಈ ಮೂರನ್ನು ನಾವು ಡ್ರೈ ರೋಸ್ಟ್ ಮಾಡ್ತಾ ಇರುವಾಗ ಚಟಪಟ ಅಂತ ಸೌಂಡ್ ಬರುತ್ತೆ. ಆ ರೀತಿ ಬಂದರೆ ಇದು ಕಂಪ್ಲೀಟಾಗಿ ಆಗಿರುತ್ತೆ ಅಂತ ಹೇಳಿ ತುಂಬ ರೋಸ್ಟ್ ಆಗೋವರೆಗೂ ಹುರ್ಕೋಬೇಡಿ. ಸೊ ಲೈಟಾಗಿ ಸ್ವಲ್ಪ ಬಿಸಿಯಾಗಿ ಕ್ರಿಸ್ಪಿ ಬಂದರೆ ಸಾಕು. ಇಲ್ಲಿ ಮೊದಲು ನಾನು ಶೇಂಗಾ ಮತ್ತು ಬಾದಾಮನ್ನ ಹುರಿದು ಸಪ್ರೇಟಾಗಿ ಒಂದು ಪ್ಲೇಟಲ್ಲಿ ಇಟ್ಕೊಂಡಿದ್ದೀನಿ. ಅದಾದಮೇಲೆ ಬೇರೆ ಹುರಿದಿರೋ ಇಂಗ್ರೀಡಿಯೆಂಟ್ಸ್ಗಳನ್ನೆಲ್ಲ ಒಂದು ಪ್ಲೇಟಲ್ಲಿ ಹಾಕ್ಕೊಂಡಿದ್ದೀನಿ. ಶೇಂಗಾ ಮತ್ತು ಬಾದಾಮನ್ನು ಫಸ್ಟು ನಾವು ಗ್ರೈಂಡ್ ಮಾಡಿಕೊಂಡು ಆಮೇಲೆ ಉಳಿದಿರೋ ಇಂಗ್ರೀಡಿಯೆಂಟ್ಸ್ಗಳನ್ನು ಹಾಕಿ ಪೌಡರ್ ಮಾಡ್ಕೋಬೇಕು. ಎಲ್ಲದನ್ನು ಒಟ್ಟಿಗೆ ಮಿಕ್ಸಿ ಮಾಡಿಬಿಟ್ರೆ ಮೆತ್ತಗಾಗ್ಬಿಡುತ್ತೆ. ಮೊದಲು ಎಲ್ಲ ಇಂಗ್ರೀಡಿಯೆಂಟ್ಸ್ಗಳನ್ನು ರೋಸ್ಟ್ ಮಾಡಿಕೊಂಡು ಲಾಸ್ಟಲ್ಲಿ ಗ್ಯಾಸ್ ಆಫ್ ಮಾಡಿ ಒಣ ಕೊಬ್ಬರಿನ ಹಾಕಿ ಒಂದು ಎರಡು ಸೆಕೆಂಡ್ ಬಿಟ್ಟರೆ ಸಾಕು. ಇದನ್ನೇ ಸಪ್ರೇಟಾಗಿ ರೋಸ್ಟ್ ಮಾಡೋ ಅವಶ್ಯಕತೆ ಇಲ್ಲ. ಹಾಗೆ ನಾನು ಫಸ್ಟ್ ಹೇಳಿರೋಂಥ ಪ್ರೋಸೆಸ್ನ ಈಗ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಸಪ್ರೇಟಾಗಿ ಒಂದೊಂದನ್ನೇ ಪೌಡರ್ ಮಾಡಿಕೊಂಡು ಇದಕ್ಕೆ ಹಾಕ್ತಾ ಇದ್ದೀನಿ. ಲಾಸ್ಟಲ್ಲಿ ಇದೆಲ್ಲದನ್ನು ಈ ರೀತಿ ಕೈಯಿಂದ ಮಿಕ್ಸ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಇಷ್ಟು ಪೌಡರ್ ರೆಡಿ ಆದರೆ ಸಾಕು. ಇನ್ನು ಲಡ್ಡು ಮಾಡೋದು ಜಸ್ಟ್ ಐದು ನಿಮಿಷದ ಕೆಲಸ ಅಷ್ಟೆ. ಇಲ್ಲಿ ಅಂದಾಜಿಗೆ ಇನ್ನೂರ ಐವತ್ತು ಗ್ರಾಮಷ್ಟು ಬೆಲ್ಲಕ್ಕೆ ಸ್ವಲ್ಪ ನೀರನ್ನ ಹಾಕಿ ಕರಗಿಸ್ಕೊಂಡು ಈ ರೀತಿ ಸೋಸಿ ಆಮೇಲೆ ಪಾಕ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಫ್ಲೇವರ್ಗೆ ಅಂತ ಹೇಳಿ ಸ್ವಲ್ಪ ಏಲಕ್ಕಿ ಪುಡಿನ ಹಾಕಿದ್ದೀನಿ. ಒಂದೆಳೆಯಷ್ಟು ಪಾಕ ಬಂದರೆ ಸಾಕು. ಆಮೇಲೆ ಈ ಪೌಡರ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಪ್ಲೇಟಿಗೆ ಸ್ವಲ್ಪ ತುಪ್ಪ ಸವರಿ ಇದನ್ನು ಅದಕ್ಕೆ ಹಾಕಿ ಒಂದು ಐದು ನಿಮಿಷ ಹಾಗೆ ಬಿಟ್ಟು ಆಮೇಲೆ ಬರ್ಫಿ ಥರನಾದರೂ ಕಟ್ ಮಾಡ್ಕೋಬೋದು ಅಥವಾ ಈ ರೀತಿ ಲಾಡುನಾದರೂ ಮಾಡ್ಕೋಬೋದು. ನಾನಿವತ್ತು ಲಾಡುನೇ ಮಾಡಿದ್ದೆ. ರುಚಿ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ನಮ್ಮ ಬೋನ್ಸನ್ನು ಕೂಡ ಸ್ಟ್ರಾಂಗ್ ಮಾಡುತ್ತೆ, ಹಾಗೆ ತುಂಬಾ ಹೆಲ್ದಿ ಆಗಿರುವಂಥ ಲಡ್ಡು ಅಂತಲೂ ಹೇಳ್ಬೋದು. ಇದನ್ನು ಒಂದು ಮೂರರಿಂದ ನಾಲ್ಕು ತಿಂಗಳವರೆಗೂ ನೀವು ಸ್ಟೋರ್ ಕೂಡ ಮಾಡ್ಕೋಬೋದು. ಹಾಗೆ ನಿಮಗೆ ಬಿಡುವು ಸಿಕ್ಕಾಗಲ್ಲ, ನೀವು ತಪ್ಪದೆ ಬಿಡುವು ಮಾಡಿಕೊಂಡು ಇದನ್ನು ಮನೆಯಲ್ಲಿ ಮಾಡಿಟ್ಕೊಳ್ಳಿ. ನಿಮಗೂ ಮತ್ತು ನಿಮ್ಮ ಮನೆಯವ್ರೆಲ್ರಿಗೂ ಕೂಡ ಇದು ಒಳ್ಳೆಯದು.